ಸ್ವಲ್ಪ ಹಿಂದೆ ಬನ್ನಿ.
ಜಿಂದಾಬಾದ್ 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 ಜಿಂದಾಬಾದ್.
ಇಷ್ಟರ ಹಣವನ್ನು ತಿಂದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ ಹೇಳಿ ಸರ್ಕಾರಕ್ಕೆ, ಬಡವರ ಹಣವನ್ನು ತಿಂದ ಸರ್ಕಾರಕ್ಕೆ.
ಸಮಾಜ ಪಾರ್ಟಿ ಜಿಂದಾಬಾದ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. SC ST funds ಅನ್ನ ತಿಂದಂತ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಸರ್ಕಾರಗಳಿಗೆ ಧಿಕ್ಕಾರ.
ಮಾಯಾವತಿ ಅವರಿಗೆ, ಅಕ್ಕ ಮಾಯಾವತಿ ಅವರಿಗೆ, ಭಾರತ ರತ್ನ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಅಂಬೇಡ್ಕರ್ ಅವರಿಗೆ. ಬಹುಜನರೇ ಒಂದಾಗಿ, ಬಹುಜನರೇ ಒಂದಾಗಿ, ಬಹುಜನ ಸಮಾಜ ಪಕ್ಷದ ಸಂವಿಧಾನದತ್ತ ಹೋರಾಟಕ್ಕೆ.
ಜಿಂದಾಬಾದ್ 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 ಜಿಂದಾಬಾದ್.
ದಿನನಿತ್ಯ TV ಪೇಪರ್ಗಳಲ್ಲೆಲ್ಲ ಮಾಧ್ಯಮದಲ್ಲಿ ಬರ್ತಾನೆ ಇದೆ. ಈಗ BJP ಹೇಳ್ತಾರೆ, ದಳದವ್ರು ಹೇಳ್ತಾರೆ, ಕಾಂಗ್ರೆಸ್ ಅವ್ರು ಕಳ್ಳರು ಭಾಳ ದುಡ್ಡು ತಿಂದವ್ರು ಅಂತಾರೆ, ಮತ್ತು ಅವ್ರು ಹೇಳ್ತಾರೆ ಇವ್ರು ತಿಂದವ್ರು ಅಂತಾರೆ. ಹಾಗಾಗಿ ಇವತ್ತು ಬಹುಜನ್ ಸಮಾಜ ಪಾರ್ಟಿ ಇವತ್ತು ಏನು ಕರೆಕ್ಟಾಗಿ ವಿಚಾರಗಳನ್ನು ಹೇಳ್ತಾ ಇದೆ ಅಂತ ಹೇಳಿದರೆ, 10 ವರ್ಷದಲ್ಲಿ ಈಗ ಏನು 2,00,000 ಕೋಟಿ 900 ಚಿಲ್ಲರೆ ಇಟ್ಟಿದ್ರು, ಅದರಲ್ಲಿ 70,000 ಕೋಟಿ ದುಡ್ಡನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರು ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್ಸು ಹೆಚ್ಚಿನ ಈ ಒಂದು ಹಣವನ್ನು ಬೇರೆ ಇಲಾಖೆಗೆ ಕೊಟ್ಟು ಮೋಸ ಮಾಡಿದ್ದಾರೆ. ಅದರಿಂದ ಹಣ ಕೂಡಲೇ ವಾಪಸ್ಸು ಇಲಾಖೆಗೆ ಬಂದ ಯೋಜನೆಗಳಾಗಬೇಕು, ಆಕ್ಟ್ ಹಂಗೆ ಹೇಳ್ತದೆ. ಅದೇ ಥರ ಇವತ್ತು ಮಿಸ್ಯೂಸ್ ಮಾಡೋಕ್ಕೆ ಯಾವ ಮಂತ್ರಿಗಳಾಗಲಿ, ಸರ್ಕಾರ ಆಗಲಿ, ಅಧಿಕಾರ ಆಗಲಿ ಕಾರಣ ಆಗಿದ್ದರೆ ಅಂಥವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ಹಾಕಿ ಅವ್ರನ್ನ ಅರೆಸ್ಟ್ ಮಾಡಬೇಕು. 70,000 ಕೋಟಿ ರೂಪಾಯಿನ ನಿಜವಾಗ್ಲೂ ನೀವು ಪರಿಶಿಷ್ಟ ಜಾತಿ ವರ್ಗದವ್ರಿಗೆ ಅನ್ಯಾಯ ಮಾಡಲ್ಲ, ನಿಜವಾಗ್ಲೂ ನೀವು ನ್ಯಾಯ ಮಾಡ್ತೀವಿ ಅಂತ ಹೇಳಿದ್ರೆ ಇವಾಗಾದರೂ ಆ ದುಡ್ಡನ್ನು ಕಾಂಗ್ರೆಸ್ಸು, BJP ಕಾಲದಲ್ಲಾಗಿರ್ತಕ್ಕಂಥ ವರ್ಗಾವಣೆ, ದಳದ ಕಾಲದಲ್ಲಾಗಿರ್ತಕ್ಕಂಥ ವರ್ಗಾವಣೆ ಮೂರನ್ನು ತಗೊಂಡು ಏನಿವತ್ತು ಒಂದು 5 ವರ್ಷ ಸಿದ್ದರಾಮಯ್ಯರಿದ್ದರು, 13ರಿಂದ 18ರವರೆಗೂ ಅವ್ರ ಕಾಲದಲ್ಲಿ ಆಗಿದೆ. ಅದೇ ಥರ ಕುಮಾರಸ್ವಾಮಿ 1 ವರ್ಷ ಇದ್ದರು, ಅವ್ರ ಕಾಲದಲ್ಲಾಗಿದೆ. ಅದೇ ಥರ BJP 4 ವರ್ಷ ಇತ್ತು, ಅವ್ರ ಕಾಲದಲ್ಲಾಗಿದೆ. ಮತ್ತು ಎರಡನೇ ಸಾರಿ CM ಆಗಿಯವರೇ ಯಾರು ನಮ್ಮ ಸಿದ್ದರಾಮಯ್ಯನವರು, ಅವ್ರ ಕಾಲದಲ್ಲಿ ಇವಾಗ ಹೆಚ್ಚಾಗಿದೆ. ನಾವು SC STಗಳ ಬಗ್ಗೆ ಭಾಳ ಉದ್ಧಾರ ಮಾಡತಕ್ಕಂಥ ಕೆಲಸಗಳನ್ನು ಮಾಡಿ ಇವತ್ತು ವೋಟ್ ಬ್ಯಾಂಕ್ ಮಾಡಿಕೊಡಕ್ಕೆ ಬಂದರೆ SC STಗಳು ಹೇಳ್ತಾರೆ, ಹೆಸರು ಹೇಳ್ತಾರೆ ಹೊರತು ಇವತ್ತು ನಿಜವಾಗ್ಲೂ ಕೂಡ ಭಾಳ ಇವತ್ತು ಘೋರವಾದ ಅನ್ಯಾಯ ಆಗಿದೆ. ಅದನ್ನು ಕೂಡಲೇ ಆ ದುಡ್ಡನ್ನು ವಾಪಸ್ ತಗೊಂಡು ಇದೇ ಇಲಾಖೆಯಿಂದ ಕ್ರಿಯೋಜನೆಗಳನ್ನು ರೂಪಿಸಬೇಕು. ಇಲ್ಲ ಅಂದರೆ ನಾವು ರಾಜ್ಯದಾದ್ಯಂತ ಚಳವಳಿಯನ್ನು ಮಾಡ್ತೀವಿ. ಇವತ್ತಾಗಲೇ 30 ಡಿಸ್ಟಿಕಲ್ಲೂ ಕೂಡ ಪ್ರೊಟೆಸ್ಟನ್ನು ಮಾಡ್ತಾ ಇದ್ದೀವಿ. ಸಾಂಕೇತಿಕವಾಗಿ ಈ ಕಾರ್ಯಕ್ರಮನ ನಾವು ರೈತ ಸಂಘ ಉಳಿದಂಥ ಸಂಘಟನೆ ಒಟ್ಟಿಗೆ ಮಾತಾಡಿ ಬಹುಜನ್ ಸಮಾಜ ಪಾರ್ಟಿ ರಾಜ್ಯದಾದ್ಯಂತ ಇದನ್ನು ಸುಮಾರು ಆಗಸ್ಟು 14, 15ರವರೆಗೂ ಕೂಡ ರಾಜ್ಯದಾದ್ಯಂತ ಪ್ರತಿ ಹಳ್ಳಿಗೂ ತಾಲೂಕು ಹೋಬಳಿಗೆ ಹ್ಯಾಂಡ್ ಬಿಲ್ ಹೋಗಿ ಜನರಲ್ಲಿ ಜಾಗೃತಿ ಮೂಡ್ತಕ್ಕಂಥ ಕೆಲಸಗಳನ್ನು ಮಾಡೋಕ್ಕೆ ಈಗಾಗಲೇ.
ಎಷ್ಟೇ ಕರ್ನಾಟಕ ವಿಧಾನಸಭೆ ಏನಾಗಿದೆ, ಕಳ್ಳರ ಸಂತೆ ಆಗ್ಬಿಟ್ಟಿದೆ. ಪ್ರಜಾಪ್ರಭುತ್ವದಲ್ಲಿ ಪೈಸೆ ಪೈಸೆಯನ್ನು ಕೊಟ್ಟು ಬಹಳ ದೊಡ್ಡ ಮಟ್ಟದ ಖಜಾನೆಗೆ ಬಡವರು, ನಿರ್ಗತಿಕರು, ದಲಿತರು, ದೀನರು ಎಲ್ಲ ಜನ ಕೊಟ್ಟಂಥ ಹಣವನ್ನು ರಾಜ್ಯದ ಜನರಿಗೆ ಬಳಕೆ ಆಗಬೇಕಾದಂಥ ಹಣವನ್ನು ಇವತ್ತು ಲೂಟಿ ಮಾಡುವಂಥ ಪಕ್ಷಗಳು ಇವತ್ತು ಅಧಿಕಾರವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಎಲ್ಲ ನಿಗಮ ಮಂಡಳಿ ಇತ್ಯಾದಿಗಳಿಗೆ 2,94,913 ಕೋಟಿ ರೂಪಾಯಿಗಳನ್ನು ಎಲ್ಲ ಕಡೆ ಇದನ್ನು ತೊಡಗಿಸಿದ್ದಾರೆ. ಇದರಲ್ಲಿ ಸುಮಾರು 70,000 ಕೋಟಿ ರೂಪಾಯಿಗಳನ್ನು ದುರುಪಯೋಗ ಕರ್ನಾಟಕದ ವಿಧಾನಸಭೆ ಕಳೆದ 14-15ರಿಂದ ಹಿಡಿದು ಇಲ್ಲಿವರೆಗೆ 70,000 ಕೋಟಿ ರೂಪಾಯಿಗಳನ್ನು ಸಂಪೂರ್ಣವಾಗಿ ದುರುಪಯೋಗ ಪಡಿಸಿದ್ದಾರೆ. ಅದಕ್ಕೆ ಈಗ ಕರ್ನಾಟಕದ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿ ಇವ್ರನ್ನ ಮನೆಗೆ ಕಳಿಸಿ ಅಂತ ಹೇಳಿ ಕರ್ನಾಟಕದ ರಾಜ್ಯಪಾಲರಿಗೆ ಒತ್ತಾಯವನ್ನು ಮಾಡ್ತಾ ಇಡೀ ನಾಡಿನ ಜನ ಇದರ ಬಗ್ಗೆ ಜಾಗ್ರತೆಯನ್ನು ವಹಿಸಬೇಕು. ಕಳ್ಳರನ್ನ ನಾವು ಹಿಡಿದು ಜೈಲ್ಗೆ ಹಾಕೋ ಕೆಲಸಕ್ಕೆ ನಾಗರಿಕರೇ ಈ ಪ್ರಜಾಪ್ರಭುತ್ವದಲ್ಲಿ ಮುಂದಾಗಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.